ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ದಿಡೀರ್ ಇಡ್ಲಿ ಮಾಡೇವ್ರಿ. ಇಡ್ಲಿ ಹೆಂಗ್ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಇಡ್ಲಿ ಅಂತರೂ ಅಗ್ದಿ ಮಿದು ಅಂದ್ರೆ ಮಿದು ಆಗ್ಯಾವ್ರಿ. ಏನ ರವಾ ನೆನೆ ಇಡ್ಬೇಕನ್ನಂಗಿಲ್ಲ, ಏನಿಲ್ಲ, ಉದ್ದಿನ ಬೇಳೆ ಬೇಕನ್ನಂಗಿಲ್ಲ. ಇಲ್ಲಿ ನೋಡ್ರಿ, ಈಗ 1 ಕಪ್ ರವಾ ತಗೊಂಡೀವ್ರಿ. ಇದು ಸಣ್ಣ ರವಾ ರೀ ಇದು. ಈಗ ನೋಡ್ರಿ, ಮತ್ತೊಂದು ಕಪ್ಪ ತಗೊಂಡೀವ್ರಿ. ಟೋಟಲ್ ಆಗಿ 2 ಕಪ್ ನೆನೆ ಇಟ್ಟಿವ್ರಿ ನಾವು. 2 ಕಪ್ ರವಕ್ಕ ಇಲ್ಲೇ 1 ಕಪ್ ಗಟ್ಟಿ ಮೊಸರು ಹಾಕಿವ್ರಿ. ನೋಡ್ರಿ, ಈಗ ಹಾಕೋದು ತೋರ್ಸಾಕ್ತಿವಿ ಇಲ್ಲಿ. ಈ ರೀತಿ ಗಟ್ಟಿ ಮೊಸರು ಹಾಕಿ ಫಸ್ಟ್ ತಿರ್ವ್ಯಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಚಲೋ ತಂಗ ತಿರ್ವ್ಯಾಡಿದ್ದಿಂದ ಯಾವ ಕಪ್ಪಿಲೆ ಮೊಸರು ಹಾಕಿದ್ದೀವ್ರಲ್ಲ, ಅದ ಕಪ್ಪಿಲೇನ ಮತ್ತೊಂದು ಕಪ್ಪ ನೀರು ತಗೊಂಡಿವ್ರಿ ನಾವು. ನೋಡ್ರಿ, ಈ ರೀತಿ ಹದ ಆಗುವವರೆಗೆ ರವಾ ಹೋಗಿ ಹಿಂಗಾಗ್ಬೇಕ್ರಿ ಇದು. ಅಲ್ಲಿವರೆಗೆ ತಿರುವಾಡ್ಬೇಕ್ರಿ ಚಲೋ ತಂಗೆ. ನೋಡ್ರಿ, ಈ ರೀತಿ ಈಗ ಕೊಂಡೋದ್ ರವಾ ಏನ ಇಡ್ಲಿ ರವಾ ತಂದು ಹಾಕ್ತಿವ್ರಲ್ಲ, ಅದಕ್ಕೆ ಇದಕ್ಕೆ ಏನು ಪರ್ಕ್ ಅನ್ಸೋದಿಲ್ಲ ನೋಡ್ರಿ. ಆ ರವಕ್ಕ ಇದಕ್ಕ ಇಷ್ಟ ಮೊಸರು ಹಾಕಿದ್ರೆ ಹಿಂಗ ಹಗರ್ ಆಕೈತ್ರಿ ಇದು. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇದು ನೋಡ್ರಿ, 2 ಬಳ್ಳಾಗ ಎಷ್ಟು ಬರ್ತೈತಿ ಅಷ್ಟ ಒಂದ ಚಿಟಿಕಿ ಅಷ್ಟ ಸೋಡಾ ಹಾಕಿದೀವ್ರಿ ನಾವು. ಸೋಡಾ ಹಾಕಿದ್ದಿಂದ ಉಪ್ಪು ಹಾಕಿದ್ದಿಂದ ಮತ್ತೆ ಈ ರೀತಿ ಚಲೋ ತಂಗ ತಿರುವಾಡೆ ಇಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ತಟ್ಟೆ ಇಡ್ಲಿ ಮಾಡೋದಕ್ಕೆ ಈ ರೀತಿ ಪ್ಲೇಟಿಗೆ ಎಣ್ಣೆ ಹಚ್ಚಕತ್ತೀವ್ರಿ ಫಸ್ಟ್ ನಾವು. ನೋಡ್ರಿ, ಈ ರೀತಿ ಎಲ್ಲ ಕಡೆ ಹತ್ಕೋಬೇಕ್ರಿ ಅದು ಎಣ್ಣೆ. ಈಗ ನೋಡ್ರಿ, ಈಗ ಇದು ಇಡ್ಲಿ ರವಾ ತಂದ ಇಲ್ಲಿ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಹಾಕೊಂಡೇವ್ರಿ ನಾವು. ಇಷ್ಟ ಇರ್ಬೇಕ್ರಿ ಇದು, ಅಂದ್ರ ಕರೆಕ್ಟ್ ಆಕಾವ್ರಿ ಇಡ್ಲಿ. ಅಗ್ದಿ ಕೈಲೇ ಎಬ್ಬಸ್ಬೋದ್ರಿ, ಹಂಗ ಬರ್ತಾವು ನೋಡ್ರಿ. ಈಗ ಅದನ್ನ ಇನ್ನ ಎಲ್ಲ ಕಡೆ ಈ ರೀತಿ ಒಂದ್ ಸ್ವಲ್ಪ ಜಲ್ಸೋದ್ರಿ. ಅದನ್ನ ಈ ರೀತಿ ಮಾಡಿಬಿಟ್ರೆ ಮುಗಿತ್ರಿ, ಎಲ್ಲ ಕಡೆ ಆಕತಿ ಕರೆಕ್ಟ್ ಹಂಗೆ. ನೋಡ್ರಿ, ಹೆಂಗ್ ಪ್ಲೇಟ್ ತುಂಬ ಆಗಿಬಿಡ್ತು. ಇಲ್ಲೇ ಒಂದು ಬುಟ್ಟಿ ಒಳಗ ನೀರ್ ಹಾಕಿವ್ರಿ ನಾವು ಫಸ್ಟ್. ನೀರ ಹೆಸರು ಬಂದವು. ಅದ್ರ ಒಳಗ ಒಂದು ಸ್ಟ್ಯಾಂಡ್ ಇಟ್ಟಿವ್ರಿ. ಸ್ಟ್ಯಾಂಡ್ ಇಟ್ಟ ಈ ರೀತಿ ಪ್ಲೇಟ್ ಅದ್ರ ಮ್ಯಾಲ ಇಟ್ಟು ಒಂದು ಮುಚ್ಚಿ ಬಿಡೋದ್ರಿ. ತಟ್ಟೆ ಇಡ್ಲಿ ಮನಿ ಇರ್ಲಿಲ್ಲ ಅಂದ್ರೆ ಈ ರೀತಿ ಪ್ಲೇಟ್ನ್ಯಾಗ ಹಾಕೊಂಡ್ ಮಾಡ್ಕೋಬೋದ್ರಿ.
ನೋಡ್ರಿ, ಈಗ ಇದ ರವದ ಮಾಡ್ಬೇಕಂತ ಅನ್ನೋದೇನಿಲ್ರಿ. ಈಗ ನಾವು ಇಡ್ಲಿ ರವದ ಪ್ಯಾಕೆಟ್ ತಂದ ಮಾಡ್ತೀವ್ರಿ, ಅದ್ರೂ ಇದ ಸೇಮ್ ಆಕಾವ್ರಿ. ನೋಡ್ರಿ, ರೆಡಿ ಆಗೈತಿ ಪೂರ್ತಿ. ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ಈಗ ಹೆಂಗ ನಾವು ಕೈಲೇನ ತೆಗ್ಯಾಕತ್ತೀವಿ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ ನಿಮಗ. ಒಂದ್ ಕಡೆ ಸೈಡ್ ಯಾವ ಕಡೆ ಒಂದ್ ಸ್ವಲ್ಪ ಚಾಕುದ್ಲೆ ಬಾಯಿ ಬಿಡ್ಸುದ್ರಿ, ಈ ರೀತಿ ಆಗಿ ಬರ್ತಾವ ನೋಡ್ರಿ. ಈಗ ನೋಡ್ರಿ, ಇವು ಹೆಂಗಾಗ್ಯಾವ ಅನ್ನೋದು ನೋಡ್ರಿ, ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ ಇಡ್ಲಿ. ತಟ್ಟೆ ಇಡ್ಲಿ ಭಾರಿ ಮಸ್ತ್ ಆಗ್ಯಾವ್ರಿ. ಈಗ ಇಲ್ಲಿ ಇನ್ನೊಂದು ಹಾಕೋದು ತೋರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಈ ರೀತಿ ಹಾಕೊಂಡ 2 ಚಮಚದಷ್ಟು ಹಾಕಿ ಒಂದು ಸ್ವಲ್ಪ ಪ್ಲೇಟ್ ಹಿಂಗ ಸರ್ಸ್ಯಾಡಿ ಬಿಡುದ್ರಿ. ಎಲ್ಲ ಕಡೆ ತಾನ ಕರೆಕ್ಟ್ ಆಕೈತ್ರಿ ಅದು ರವಾ. ನೋಡ್ರಿ, ಈಗ ಕರೆಕ್ಟ್ ಆತು. ಇದನ್ನು ಎತ್ತಿ ಇಟ್ಟು ಬಿಡುದ್ರಿ ನಲ್ಲಿ ಬುಟ್ಟಿ ಒಳಗ. ನೋಡ್ರಿ, ನೀರ ಸ್ವಲ್ಪ ಕಡಿಮೆ ಆಗಿದ್ದು ಅಂದ್ರ ಮತ್ತ ನೀರ್ ಹಾಕೋರಿ. ಮತ್ತ ಅದೇ ನೀರ ಕರೆಕ್ಟಾಗಿ ನೋಡ್ಕೊಂಡು ಹಾಕಿ ತೆಗೆದು ಬಿಡುದ್ರಿ. ನೋಡ್ರಿ, ಈಗ ಎರಡನೇದನ್ನು ರೆಡಿ ಆಗೈತಿ ಈಗ. ನೋಡ್ರಿ, ಅದನ್ನು ತೋರಿಸ್ತೀವಿ. ರವದ ಇದ್ರು ಇಲ್ರಿ, ಬಿಸಿ ಬಿಸಿ ಸಾರು ಹಾಕೊಂಡು ತಿಂದ್ಬಿಟ್ರೆ ಭಾರಿ ಬೆಸ್ಟ್ ಹತ್ತಾವ್ರಿ. ನೋಡ್ರಿ, ಹೆಂಗೆ ಹೇಳಕತ್ಯಾವ ಅನ್ನೋದು. ಎಲ್ಲಿ ಒಂದು ಸ್ವಲ್ಪ ಅಂಟ್ಕೊಳಂಗಿಲ್ರಿ, ಅಷ್ಟು ಚಂದ ಬಿಟ್ಟು ಬರ್ತಾವ್ರಿ. ನೋಡ್ರಿ, ಈಗ ಎಲ್ಲಿ ಒಂದು ಸ್ಪೂನು ತಗೊಂಡಿಲ್ಲ, ಏನು ತಗೊಂಡಿಲ್ರಿ. ಈ ರೀತಿ ಕೈಲೇನ ಎಬ್ಸಿದೀವ್ರಿ ನಾವು. ನೋಡ್ರಿ, ಈಗ ಒಂದು ಪ್ಲೇಟ್ ತಗೊಂಡ ಪ್ಲೇಟಿಗೆ ಇಡ್ಲಿ ಇಡಾಕತ್ತೀವ್ರಿ. ನೋಡ್ರಿ, ಸಾಂಬಾರು ಮಾಡೋದೇನು ತೋರ್ಸಿಲ್ಲ ನಾವು, ಹಂಗ ಡೈರೆಕ್ಟ್ ಸಾಂಬಾರ ತಂದ ಹಾಕಾಕತ್ತೀವ್ರಿ. ನೋಡ್ರಿ, ಎಷ್ಟು ಚಂದ ಆಗ್ಯಾವು ತಟ್ಟೆ ಇಡ್ಲಿ, ಭಾರಿ ಬೆಸ್ಟ್ ಆಗ್ಯಾವ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈ ರೀತಿ ಬಣ್ಣ ಥರ ಆಗ್ಯಾವ್ರಿ ಮಿದು ಹಂಗೆ. ಇಲ್ಲಿ ನೋಡ್ರಿ, ಅದ ಇಡ್ಲಿ ಮ್ಯಾಲ ಮಾಡಿದಂಥ ಸಾಂಬಾರ್ ತಂದು ಹಾಕಾಕತ್ತೀವಿ ನೋಡ್ರಿ ಈಗ ನಾವು. ನೋಡ್ರಿ, ಈ ರೀತಿ ಹಾಕೊಂಡು ಬಿಸಿ ಬಿಸಿ ಸಾಂಬಾರ್ ಹಾಕೊಂಡು ಬಿಸಿ ಬಿಸಿ ಇಡ್ಲಿ ಮೇಲೆ ತಿಂದ್ಬಿಟ್ರೆ ನಾಷ್ಟ ಅಂತೂ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ Ammana aduge ಚಾನಲ್ದಾಗ ರೇಷನ್ ಅಕ್ಕಿಲೇನು ಇಡ್ಲಿ ಮಾಡಿ ತೋರ್ಸಿವ್ರಿ, ಮತ್ತು ಪಾಕಿಟ್ ರವದ್ಲೇನು ತಂದು ಮಾಡಿ ತೋರ್ಸಿವ್ರಿ. ಇದೊಂಥರ 0 ನಂಬರ್ ರವದ್ಲೆ ಇದೊಂಥರ ತಟ್ಟೆ ಇಡ್ಲಿ ಮಾಡೀವ್ರಿ. ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನಾಗ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.
ಏನಾಯ್ತು?